ಹಾವೇರಿ ತಾಲೂಕಿನ ಬಸಾಪುರ ಗ್ರಾಮದಲ್ಲಿ ನಿನ್ನೆ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಹನುಮನಮಟ್ಟಿಯ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿಗಳು ರೈತರಿಗೆ ಮುಂಗಾರು ಹಂಗಾಮಿನ ಚಟುವಟಿಕೆಗಳ ಕುರಿತು ಮಾಹಿತಿ ನೀಡಿದರು.
ಪೂರ್ವದಲ್ಲಿ ಮುಂಗಾರಿ ಆದ ನಂತರ ಎತ್ತುಗಳಿಗೆ ಯಾರು ಹಾಕಲ್ಲ ನೀವು ಜಂತುನಾಶಕ ಔಷಧಿಯನ್ನ ಹಾಕ್ತಾರೆ.
ಆದ್ರೆ ಸರ್ ನಮ್ಮ
ಹಂಗಾಮಿನಲ್ಲಿ ಬೆಳೆಗಳ ಬಗ್ಗೆ ಹೇಳಿದೆ.
ಆದ್ರಿಂದ ನಾವು ಇದನ್ನ ಮೇಲುಗೊಬ್ಬರ.
ದೂರದರ್ಶನದೊಂದಿಗೆ ರೈತ ಮಲ್ಲಪ್ಪ ಪರಮೇಶಪ್ಪ, ಮಣ್ಣು ಸಂರಕ್ಷಣೆ, ಬೀಜೋತ್ಪಾದನೆಯ ಜೊತೆಗೆ ಪಶುಸಂಗೋಪನೆ ಕುರಿತು ಮಾಹಿತಿ ನೀಡಲಾಯಿತು ಎಂದು ಹೇಳಿದರು.
ಪಶು ಬಗ್ಗೆ ಹೇಳಿದ್ರು, ನೆಲದ ಬಗ್ಗೆ ಹೇಳಿದ್ರು, ಬೀಜ ಬಿತ್ತನೆ ಬಗ್ಗೆ ಹೇಳಿದ್ರು, ಪಶು ಬಗ್ಗೆ ಯಾವ ತರ ಮೇವು ಕೊಡ್ಬೇಕನ್ನೋದು ಹೇಳಿದ್ರು, ಮಣ್ಣು ಸಂರಕ್ಷಣೆ ಹೆಂಗ್ ಮಾಡ್ಬೇಕಂತ ಹೇಳಿದ್ರು. ಅದೇ ರೀತಿಯಾಗಿ ಮತ್ತೆ ಬೀಜನ ಯಾವ ತರ ಬಿತ್ತಬೇಕು, ಯಾವ ತರ ಇಲ್ಲ ಅಂತ ಮಾಹಿತಿ ಕೊಟ್ರು.
ಇನ್ನೋರ್ವ ರೈತ ಸಣ್ಣಪ್ಪ, ಸರ್ಕಾರದ ವತಿಯಿಂದ ರೈತರಿಗೆ ದೊರೆಯುವ ಸೌಲಭ್ಯಗಳು, ರಾಸಾಯನಿಕ ಗೊಬ್ಬರ ಸೇರಿದಂತೆ ಹಲವು ವಿಚಾರಗಳ ಕುರಿತು ಮನವರಿಕೆ ಮಾಡಿಕೊಟ್ಟರು ಎಂದು ತಿಳಿಸಿದರು.
ಆಮೇಲೆ ಮೇಲು ಗೊಬ್ಬರವನ್ನ ಯೂರಿಯಾ ಮತ್ತು ಪೊಟ್ಯಾಸ್ ಅನ್ನ ಹಾಕಬೇಕು ಅಂತೇಳಿ ರೈತರಿಗೆ ಸವಿಸ್ತಾರವಾಗಿ ವಿವರಣೆಯನ್ನ ವಿಜ್ಞಾನಿಗಳು ನೀಡಿದರು.
ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನೀಲಪ್ಪ ಕಂಬಳಿ, ಜಾನುವಾರುಗಳಿಗೆ ತಗುಲುವ ರೋಗ, ಅವುಗಳಿಗೆ ಲಸಿಕೆ ಸೇರಿದಂತೆ ಉತ್ತಮ ಬೇಸಾಯ ಪದ್ಧತಿಯನ್ನು ಅಳವಡಿಸಿಕೊಳ್ಳುವ ವಿಧಾನಗಳ ಕುರಿತು ಅಧಿಕಾರಿಗಳು ಮಾಹಿತಿ ನೀಡಿದರು. ಇದರಿಂದ ರೈತರಿಗೆ ಸಾಕಷ್ಟು ಅನುಕೂಲವಾಗಲಿದೆ ಎಂದರು.
ಆಮೇಲೆ ಮೇವುಗಳ ಬಗ್ಗೆ, ಬೀಜೋಪಚಾರದ ಬಗ್ಗೆ ಎಲ್ಲದ ನಮಗೆ ಮಾಹಿತಿ ಕೊಟ್ಟರ. ಅದ್ರ ಬಗ್ಗೆ ನಾವು ಇನ್ನೂ ಹೆಚ್ಚಿನ ಇದರೊಳಗೆ ರೈತರಿಗೆ ತಿಳಿ ಹೇಳ್ತೇವೆ ಅಂತ ಹೇಳಿ.
ಕೃಷಿ ವಿಜ್ಞಾನಿ ಡಾ ಸಿದ್ದಗಂಗಮ್ಮ, ಮುಂಗಾರು ಕೃಷಿ ಚಟುವಟಿಕೆಯ ಕುರಿತು ರೈತರಿಗೆ ಮಾಹಿತಿ ನೀಡಲಾಯಿತು. ಈ ಭಾಗದ ರೈತರು ಏಕಬೆಳೆ ಪದ್ಧತಿಯನ್ನು ಅಳವಡಿಸಿಕೊಂಡಿದ್ದಾರೆ. ಇದರಿಂದ ಇಳುವರಿ ಹಾಗೂ ಮಣ್ಣಿನ ಫಲವತ್ತತೆ ಕಡಿಮೆಯಾಗಲಿದೆ. ಬಹುಮಾದರಿಯ ಬೆಳೆ ಪದ್ಧತಿಯನ್ನು ಅಳವಡಿಸಿಕೊಳ್ಳುವ ಮೂಲಕ ಹೆಚ್ಚಿನ ಇಳುವರಿ ಪಡೆಯುವ ಕುರಿತು ರೈತರಿಗೆ ವಿವರ ನೀಡಲಾಯಿತು ಎಂದು ತಿಳಿಸಿದರು.
ದ್ರಿಂದ 3 ವರ್ಷಗಳವರೆಗೆ ಅವರು ಬೆಳೆಗೆ ಯಾವ ರೀತಿ ಗೊಬ್ಬರವನ್ನ ಉಪಯೋಗಿಸಬೇಕು, ಆ ಮಣ್ಣಿನಲ್ಲಿ ಯಾವ ಬೆಳೆ ಸೂಕ್ತವಾಗಿದೆ ಅನ್ನೋದ್ರ ಬಗ್ಗೆ ಎಲ್ಲ ಮಾಹಿತಿ ಸಿಗುತ್ತೆ.